ನಮಸ್ಕಾರ, ವಿಠಲ್ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಇದು ಶ್ರೀಧರ್ ಅನ್ನೋ ಜಾತಕದ ವಿಶ್ಲೇಷಣೆ. ಹೊಸಪೇಟೆಯವರು, ಕೃತಿಕಾ ನಕ್ಷತ್ರ, ವೃಷಭ ರಾಶಿ, ವೃಶ್ಚಿಕ ಲಗ್ನದಲ್ಲಿ ಜನನ. ಇದು ವೃಷಭ ರಾಶಿ, ಇದು ವೃಶ್ಚಿಕ ಲಗ್ನ. ಕೃತಿಕಾ ನಕ್ಷತ್ರ ಬಹಳ ಒಳ್ಳೆಯ ನಕ್ಷತ್ರ. ರೋಹಿಣಿ, ಕೃತಿಕಾ, ಪುಷ್ಯ ಮತ್ತು ಪುನರ್ವಸು, ಶ್ರವಣ ಇವೆಲ್ಲವೂ ಒಳ್ಳೆಯ ನಕ್ಷತ್ರಗಳು ಅಂತ ನಾವು ಕರಿತೀವಿ. ಬಹಳ ಒಳ್ಳೆಯ ನಕ್ಷತ್ರಗಳು. ಹಾಗಾಗಿ ಬನ್ನಿ ನೋಡೋಣ, ಈ ಮಗುವಿನ ಜಾತಕದ ವಿಶ್ಲೇಷಣೆ ಮಾಡೋಣ. ನೋಡಿ, ಲಗ್ನದಲ್ಲಿ ಶನಿ ಏಳು ಡಿಗ್ರಿ ಇದ್ದಾನೆ. ನಾಲ್ಕನೇ ಮನೆ ಸ್ವಾಮಿ ಲಗ್ನದಲ್ಲಿ ಕುಂತಿದ್ದಾನೆ. ತಾಯಿಗೆ ಬಹಳ ಒಳ್ಳೆಯದು, ತಂದೆಗೆ ಬಹಳ ಒಳ್ಳೆಯದು, ಬಹಳ ಲಕ್ಕಿ ಅಂತ ಕರಿತೀವಿ. ಏಳು ಡಿಗ್ರಿ ಇದ್ದಾನೆ ಶನಿ. ಶಾಂತಿ ಮಾಡಬೇಡಿ ದಯವಿಟ್ಟು. ಬಹಳ ಅಂದ್ರೆ ಬಹಳ ಒಳ್ಳೆಯ ಶನಿ ನಾಲ್ಕನೇ ಮನೆಯಲ್ಲಿ ಬಂದು ಕುಂತ್ರೆ ಪ್ರಾಪರ್ಟಿ, ತಾಯಿಗೆ ಅತಿ ಪ್ರೀತಿ, ತಂದೆಗೆ ಅತಿ ಪ್ರೀತಿ ಆದಂಥ ಮಗು, ಒಳ್ಳೆ ವಿದ್ಯೆ, ಯಶಸ್ಸು, ಕೀರ್ತಿಯನ್ನು ತಗೊಂಡ್ಬರ್ತಾನೆ ಅಂತ ಹೇಳ್ತೀನಿ. ಹೌದಾ? ಐದನೇ ಮನೆಯಲ್ಲಿ ಕೇತು ಇದ್ದಾನೆ. ಹೌದಾ? ಐದನೇ ಮನೆ ಕೇತು ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಇಲ್ಲೇ ಆಕ್ಚುಲಿ ಹೇಳ್ಬೇಕಂದ್ರೆ ಕೇತು ನಿಮ್ಮ ವಿದ್ಯಾಭ್ಯಾಸವನ್ನ ಕೆಡಿಸ್ತಾನೆ, ವಿದ್ಯಾಭ್ಯಾಸ ಕೆಡಿಸ್ತಾನೆ ಮತ್ತು ಮದುವೆ ಆಗಕ್ಕೆ ಕಷ್ಟ ಕೊಡ್ತಾನೆ ಅಂತ ಹೇಳ್ತೀವಿ. ಆದರೆ ಗುರುವಿನ ತನ್ನ ಮನೆ ಮೇಲೆ ಗುರುವಿನ ದೃಷ್ಟಿ ಒಂಬತ್ತನೇ ಮನೆ ಇರೋದ್ರಿಂದ ಕೇತು ಇಲ್ಲಿ ಯಾವುದೇ ರೀತಿ ಕೆಟ್ಟ ಫಲಗಳನ್ನು ಕೊಡುವುದಿಲ್ಲ. ಅದರ ಅದ್ರ ಬದಲಿ ಏನಾಗುತ್ತೆ ಅಂದ್ರೆ ಧ್ವಜ ರೋಹಣ ಯೋಗ ಅಂತ ಇದಕ್ಕೆ. ಏನು ಗುರುವಿನ ದೃಷ್ಟಿ ಕೇತು ಮೇಲೆ ಅಥವಾ ಕೇತುನ ದೃಷ್ಟಿ ಒಂದು ಎರಡು ಮೂರು ನಾಲ್ಕು ಐದು ಅಲ್ಲ, ಕೇತುನ ಮೇಲೆ ಬಂದ್ರೆ ಇದಕ್ಕೆ ಧ್ವಜಾರೋಹಣ ಯೋಗ ಅಂತ ಕರಿತೀವಿ. ನೀವು ದೇವ್ರ ಮೇಲೆ ವಿಪರೀತ ನಂಬಿಕೆ ಇರುತ್ತೆ. ಹೌದು, ದೇವರನ್ನು ನಂಬ್ತೀರಾ, ನೀವು ಧರ್ಮ ಕಾರ್ಯಗಳನ್ನು ಧರ್ಮ ಕಾರ್ಯಗಳನ್ನು ಮಾಡ್ತೀರಾ, ಎಲ್ಲ ತೀರ್ಥಕ್ಷೇತ್ರಗಳಿಗೂ ಹೋಗಿ ಬರ್ತೀರಾ, ಇಲ್ಲ ಅಂದ್ರೆ ಒಂದು ಗುಡಿ ಕಟ್ಟಿಸ್ತೀರಾ, ಇಲ್ಲ ಒಂದು ಗುಡಿಯ ಚೇರ್ಮನ್ ಆಗ್ತೀರಾ, ಇಲ್ಲ ಅಂದ್ರೆ ಯಾವುದಾದ್ರೂ ಒಂದು ಮಠದ ಅಧ್ಯಕ್ಷತೆಯನ್ನು ತಗೊಂತೀರಾ, ಧರ್ಮ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೋತೀರಾ ಅಂತ ಅದ್ರ ಅರ್ಥ. ಸೊ ಬಹಳ ಒಳ್ಳೆಯದು. ಇಲ್ಲಿ ಕೇತು ಕೆಟ್ಟದ್ದು ಮಾಡಲ್ಲ, ಯಾಕಂದ್ರೆ ಗುರುವಿನ ದೃಷ್ಟಿ ಕೇತು ಮೇಲೆ ಇರೋದ್ರಿಂದ ವಿದ್ಯಾಭ್ಯಾಸ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನೋ ಡೌಟ್. ಒಳ್ಳೆ ಹೈಯರ್ ಡಿಗ್ರಿ ಮಾಡ್ಬೋದು ನೀವು. ಬನ್ನಿ ನೋಡೋಣ. ಐದು ಆರು ಏಳನೇ ಮನೆ ಬಹಳ ವಿಶೇಷ ಜಾತಕ ಇವರು ಈ ಶ್ರೀಧರ್ ಒಂದು ಸೂಪರ್ ಜಾತಕ ಅಂದ್ರೆ ಅಡ್ಡಿಲ್ಲ. ನೋಡಿ, ಚಂದ್ ಒಂಬತ್ತನೇ ಮನೆ ಸ್ವಾಮಿ ಏಳನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಚಂದ್ರ ಎಂಟು ಡಿಗ್ರಿ ಇದ್ದಾನೆ.
ಚಂದ್ರ ಅಂದ್ರೆ ಏನು? ಪಾರ್ಟ್ನರ್ಶಿಪ್, ದಾಂಪತ್ಯ. ಇದಕ್ಕೆ ನಾವು ಚಂದ್ರಗೆ ಎಂಟು ಏಳನೇ ಮನೆ ಹೋಲಿಸ್ತೀವಿ. ಒಂಬತ್ತನೇ ಮನೆ ಸ್ವಾಮಿ ಎಂಟನೇ ಏಳನೇ ಮನೆಯಲ್ಲಿ ಬಂದು ಕುಂತ್ರೆ ತಾವು ಲಗ್ನ ಆಗಿಂದ ನಿಮ್ಮ ಹಣೆ ಬರನೇ ಚೇಂಜ್ ಆಗುತ್ತೆ. ಹೌದು, after marriage you will become a big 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 person. ಯಾಕಂದ್ರೆ ಇಲ್ಲಿ ಹತ್ತನೇ ಮನೆ ಸ್ವಾಮಿ ಮೂರು ಡಿಗ್ರಿಯಲ್ಲಿದ್ದಾನೆ, ಇಲ್ಲಿ ಯಾವುದು ಕಷ್ಟಪಡೋದು ಬೇಡ. ಇಲ್ಲಿ ಬುಧ ಮತ್ತು ಕುಜ ಇದ್ದಾನೆ. ಹತ್ತೊಂಬತ್ತು ಎಂಟನೇ ಮನೆ ಸ್ವಾಮಿ ಎಂಟನೇ ಮನೆ ಸ್ವಾಮಿ ಹತ್ತೊಂಬತ್ತನೇ ಮನೆ ಏಳನೇ ಮನೆಯಲ್ಲಿ ಬಂದು ಕುಂತಿದ್ದಾನೆ. ಏಳನೇ ಮನೆ ಸ್ವಾಮಿ ಎಂಟನೇ ಮನೆಯಲ್ಲಿ ಬಂದು ಕುಂತಿದ್ದಾನೆ. ಕುಜ ಹತ್ತು ಡಿಗ್ರಿ ಇದ್ದಾನೆ ಇಲ್ಲಿ, ಹೌದಾ? ಹೌದಾ? ಕುಜ ಹತ್ತು ಡಿಗ್ರಿ ಇದ್ದಾನೆ. ಈ ನೋಡಿ, ಇಲ್ಲೇ ಚಂದ್ರ ಓಕೆ, ಸೂರ್ಯ ಓಕೆ, ಕುಜ ಓಕೆ, ಇವ್ರು ಮೂರು ಬಹಳ ಒಳ್ಳೆ ಗ್ರಹಗಳು. ಬುಧ ಹತ್ತೊಂಬತ್ತು ಡಿಗ್ರಿ ಇದ್ದಾನೆ, ತಲೆ ಕೆಡಿಸ್ಕೋಬೇಡಿ, ಕುಜನ್ ಜಾಸ್ತಿ ಆಗ್ತಾರೆ. ಬಟ್ ಇಲ್ಲಿ ಶುಕ್ರನ ಮನೆಯಲ್ಲಿ ಬುಧ ಬಂದು ಬುಧನ ಮನೆಯಲ್ಲಿ ಶುಕ್ರ ಬಂದಿದ್ದಕ್ಕೆ ಇಲ್ಲಿ ಪರಿವರ್ತನಾ ಯೋಗ ಆಯಿತು. ಏನಾಯ್ತು? ಪರಿವರ್ತನಾ ಯೋಗ. ಇದು ಈ ಪರಿವರ್ತನೆ ಯೋಗ ಇದ್ದವರು ಆಲ್ಮೋಸ್ಟ್ ಆಲ್ ನಾನು ನೋಡಿದ್ದೀನಿ, almost all they are doctors, engineers, ಒಳ್ಳೆ ಆಫೀಸರ್ ಇದ್ದೇ ಇರ್ತಾರೆ. ಪರಿವರ್ತನೆ ಯೋಗ ಬಹಳ ಕೆಟ್ಟದಾಗಿ ನೋಡಿ ವಿರೋಧಿಗಳಲ್ಲಾಗಿದೆ ಆಕ್ಚುಲಿ. ಬುಧ ನೋಡಿ, ಈಗ ವೃಶ್ಚಿಕ ಲಗ್ನದ ಅತಿ ದೊಡ್ಡ ವಿರೋಧಿ ಬುಧ ಹಾಗೂ ಶುಕ್ರ ಹಾಗೂ ರಾಹು ಮತ್ತು ಕೇತು, ವಿಪರೀತ ವಿರೋಧಿಗಳು, ವಿಪರೀತ ವಿರೋಧಿಗಳು. ರಾಹು ಇಲ್ಲಿ ಬರ್ತಾನೆ ಹದಿಮೂರು ಡಿಗ್ರಿ, ಹೌದಾ? ಸೊ ಇಲ್ಲಿ ಏನಾಗಿದೆ ನೋಡಿ, ಶುಕ್ರ ಎಂಟನೇ ಮನೆಯಲ್ಲಿ ಬಂದು ಬುಧ ಏಳನೇ ಮನೆಯಲ್ಲಿ ಬಂದಿದ್ದಕ್ಕೆ ಪರಿವರ್ತನೆ ಯೋಗ ಆಗಿದೆ. ತಾವು ವಿದ್ಯಾಭ್ಯಾಸದಲ್ಲಿ ಬಹಳ ಎತ್ತರಕ್ಕೆ ಬೆಳೀತಾರ, ಒಂದು ಹೈಯರ್ ಪೋಸ್ಟ್ ನೀವು ತಗೋತೀರಾ ಅಂತ ಹೇಳ್ತಾ. ಆದರೆ ಕುಜ ಹತ್ತು ಡಿಗ್ರಿ ಇದ್ದಾನೆ, ಸೂರ್ಯ ಮೂರು ಡಿಗ್ರಿ ಇದ್ದಾನೆ, ಅವನು ಅಷ್ಟೇ ಇರಲಿ, ಹೆಚ್ಚಿಗೆ ಮಾಡೋದು ಬೇಡ. ಚಂದ್ರ ಎಂಟು ಡಿಗ್ರಿ ಇದ್ದಾನೆ. ತಾವು ದಯವಿಟ್ಟು ಮುತ್ತನ್ನು ಧರಿಸಿ, ಮುತ್ತು ಧರಿಸಿ. ಮುತ್ತು ಧರಿಸಿದ್ದೇ ನಿಜ ಆದರೆ ತಮಗೆ ಬಹಳ ಒಳ್ಳೆಯದಾಗುತ್ತೆ. Source of income, daily wages ಸಿಕ್ಕಾಪಟ್ಟೆ ಬರುತ್ತೆ ನಿಮಗೆ. ಅಪ್ಪಿತಪ್ಪಿ ನಿಮ್ಮ ಹೆಸರಲ್ಲೇ ಏನಾದರೂ ನಿಮ್ಮ ತಂದೆ ಬಿಸ್ನೆಸ್ ಶುರು ಮಾಡಿದ್ದೇ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಒಂದು ಲಕ್ಷ ಪರ್ಸೆಂಟೇಜ್, ಒಂದು ಲಕ್ಷ ಪರ್ಸೆಂಟೇಜ್ ಸಕ್ಸಸ್ ಆಗುತ್ತೆ. ಬಟ್ ಅವ್ರ ಹೆಸರಲ್ಲಿ ಮಾತ್ರ ಇರಬಾರ್ದು, ನಿನ್ನ ಹೆಸರಲ್ಲೇ ಇರಬೇಕು. ಯಾಕಂದ್ರೆ ಇನ್ಕಮ್ ಲಾಭ ಬಹಳ ಚೆನ್ನಾಗಿದೆ. ಬನ್ನಿ ಮುಂದಿನ ಮನೆ ನೋಡೋಣ. ನೋಡಿ, ಎಂಟನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ವಿರೋಧಿ ಅವನು. ಹನ್ನೆರಡನೇ ಮನೆ ಸ್ವಾಮಿ ಎಂಟನೇ ಮನೆಯಲ್ಲಿ ಬಂದು ಕೂತಿರೋದ್ರಿಂದ ಶುಕ್ರನಿಂದ ನಿಮ್ಗೆ ಕೆಟ್ಟದಾಗಲ್ಲ, ವಿಪರೀತ ರಾಜಯೋಗ ಬಂತು.
ವಿಪರೀತ ರಾಜಯೋಗ ಬಂತು. ಇಲ್ಲಿ ನಾನೊಂದು ಹೇಳೋದು ಮರ್ತೆ, ಇಲ್ಲಿ ಒಂದನೇ ಮನಿ ಸ್ವಾಮಿ ಪ್ಲಸ್ ಒಂಬತ್ತನೇ ಮನಿ ಸ್ವಾಮಿ ಹಾಗೂ ಹತ್ತನೇ ಮನಿ ಸ್ವಾಮಿ, ಇವರು ಮೂರು ಮಂದಿ ಇಲ್ಲಿ ಯುತಿಯಾಗಿರೋದ್ರಿಂದ ನಾನಿಲ್ಲಿ ಏನಂತ ಹೇಳ್ತೇನೆ, ಕುಬೇರ ಯೋಗ ಅಂತ ಹೇಳ್ತೀನಿ. ಕುಬೇರ ಯೋಗ ಅಂದ್ರೆ ಹುಟ್ಟದ ಕಲೆ ವಿತ್ ಗೋಲ್ಡನ್ ಸ್ಪೂನ್ ಅಂತಾರಲ್ಲ ಅದು. ಮುಂದೂ ಅಷ್ಟೇ ನಿಮ್ಮ ಸೋರ್ಸ್ ಆಫ್ ಇನ್ಕಮು, ವಿದ್ಯೆ ಎಲ್ಲವೂ ಹೆಚ್ಚಾಗೇ ಇರುತ್ತೆ, ಎಲ್ಲವೂ ಹೆಚ್ಚಾಗೇ ಇರುತ್ತೆ, ಬಹಳ ಚೆನ್ನಾಗೇ ಇರುತ್ತೆ. ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹೌದಾ? ಶುಕ್ರ ವಿಪರೀತ ರಾಜಯೋಗ ಬಂದಿದ್ದಾನೆ, ಹದಿನೇಳು ಡಿಗ್ರಿ ಅದಾನೆ. ಶುಕ್ರನ ಕಾಲದಲ್ಲಿ ನೀವು ಬಹಳ ದುಡ್ಡು ಮಾಡ್ತೀರಾ. ಬಟ್ ಒಂಬತ್ತು ಎಲ್ಲದಕ್ಕಿಂತ ಅತಿ ವಿಚಿತ್ರ ನಾನು ಇವತ್ತು ಕಂಡಿದ್ದೇನೆಂದ್ರೆ, ಎರಡನೇ ಮನೆ ಸ್ವಾಮಿ ಮತ್ತು ಐದನೇ ಮನೆ ಸ್ವಾಮಿ ಗುರು ಉಚ್ಚ ರಾಶಿಯಲ್ಲಿದ್ದಾನೆ, ಉಚ್ಚನಾಗಿದ್ದಾನೆ. ಅವನು ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿ ನೋಡ್ತಾನೆ, ಆರು ಏಳು ನೋಡಿ ಎಂಟು ಒಂಬತ್ತು. ಹೌದಾ? ಉಚ್ಚ ಸ್ಥಾನದಲ್ಲಿರೋದ್ರಿಂದ ಗುರುವಾಯು ಗುರೋಭ್ಯ ಅಂತ, ಗುರೋಭ್ಯ ಗುರೋಭ್ಯ ಯೋಗ ಅಂತ ಆಗುತ್ತೆ. ಯಾರ ಜಾತಕದಲ್ಲಿ ಗುರು ಅತಿ ಉಚ್ಚ ಸ್ಥಾನದಲ್ಲಿರ್ತಾನೋ ಅವರು ಬಹಳ ಲಕ್ಕಿಯಷ್ಟಿರ್ತಾರೆ, ಭಾಗ್ಯ ಬಹಳ ಚೆನ್ನಾಗಿರುತ್ತೆ. ಅವರು ಮುಂದೊಂದು ದಿನ ದೊಡ್ಡ ಆಫೀಸರ್ ಆಗೋದಾಗಲಿ, ಅಥವಾ ರಾಜಕಾರಣಿ ಆಗೋದಾಗಲಿ, ಅಥವಾ ಸ್ಪೋರ್ಟ್ಸಲ್ಲಾಗಲಿ, ಅಥವಾ ಯಾವುದೇ ತಮ್ಗೆ ಇಂಟ್ರೆಸ್ಟ್ ಇರುವಂಥ ಫೀಲ್ಡಲ್ಲಾಗಲಿ ತಾವು ಬಹಳ ಹೆಸರು ಮಾಡ್ತೀರಾ ಅಂತ ಹೇಳ್ತಾ, ಗುರು ಬಹಳ ಒಳ್ಳೆ ಜಾಗದಲ್ಲಿ ಇರೋದ್ರಿಂದ, ಹೌದಾ, ಕೇತು ಮೇಲೆ ದೃಷ್ಟಿ ಬಿದ್ದಿದ್ರಿಂದ ನಿಮ್ಮ ಧ್ವಜಾರೋಹಣ ಮತ್ತು ಗುರೋಭ್ಯ ಯೋಗ ಮತ್ತು ಲಕ್ಷ್ಮಿ ಕುಬೇರ ಯೋಗವೂ ಇರೋದ್ರಿಂದ ವಿಪರೀತ ರಾಜಯೋಗವೂ ಇದೆ. ಹಾಗಾಗಿ ಬಹಳ ಒಳ್ಳೆಯದು. ನೋಡಿ ಬನ್ನಿ, ರಾಹು ಹಂಗ ಇಲ್ಲಿದ್ದಾನೆ, ಹನ್ನೊಂದನೇ ಮನೆಯಲ್ಲಿದ್ದಾನೆ. ಇಲ್ಲಿ ರಾಹು ಕೆಟ್ಟದ್ದು ಮಾಡಲ್ಲ. ಯಾಕಂದ್ರೆ ಕನ್ಯಾ ಲಗ್ನ ಅವನ ಸ್ವಂತ ಮನೆ ಅಂತಾರೆ. ಸ್ವಂತ ಮನೆಯಲ್ಲಿ ಲಾಭ ಕೊಡ್ತಾನೆ. ವಿರೋಧಿ ಆದರೂ ಅವನ ಮನೆ ಇರೋದ್ರಿಂದ ರಾಹು ಇಲ್ಲಿ ಏನ್ ಮಾಡ್ತಾನೆ, ಲಾಭ ಮಾಡ್ತಾನೆ. ಲಾಭ ಲಾಭಕ್ಕೆ ಒಳ್ಳೆಯದು. ತಾವು ಲಾಟ್ರಿ ಆಗಲಿ ಬೇರೆ ಜೂಜಲ್ಲಾಗಲಿ ಅಪ್ಪಿತಪ್ಪಿ ನಾನು ಸಜೆಸ್ಟ್ ಮಾಡಲ್ಲ, I am very sorry. ಇದ್ದು ಫ್ಯಾಕ್ಟ್ ಹೇಳ್ತೀನಿ. ಲಾಟ್ರಿ ಮತ್ತು ಈ ಜೂಜ್ನಲ್ಲಿ ನೀವು ಸದಾ ಗೆಲ್ತೀರ. ಕಾರಣ, ರಾಹು ತನ್ನ ಸ್ವಂತ ಮನೆಯಲ್ಲಿದ್ದು, ಕನ್ಯಾ ಲಗ್ನ ಅವನ ಸ್ವಂತ, ಕನ್ಯಾ ರಾಶಿ ಅವನ ಸ್ವಂತ ಮನೆ ಅಂತ ಹೇಳ್ತೀವಿ. ಅಲ್ಲೇ ಅವರು ಇದ್ ರಾಹು ಇದ್ರೆ ಲಾಭ ಹೆಚ್ಚಿಗೆ ಆಗುತ್ತೆ. ಇದರಲ್ಲಿ ಲಾಟ್ರಿಯಲ್ಲಿ ಆಕಸ್ಮಿಕ ದುಡ್ಡು ಸಿಗುತ್ತೆ, ನಿಧಿ ಸಿಗುವುದು, ಇವೆಲ್ಲವೂ ರಾಹು ಹನ್ನೊಂದನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಇದ್ರೆ ಮಾತ್ರ. ಹಾಗಾಗಿ ಬಹಳ ಲಕ್ಕಿಯೆಸ್ಟ್ ಸೈಡು, ಯಾವುದೇ ಇದು ಇಲ್ಲ, ಏನ್ ಹೇಳಿ ದೋಷ ಇಲ್ಲ. ಅವನ ಬುಧ ಅಂಕರು ಹತ್ತೊಂಬತ್ತು ಡಿಗ್ರಿ ಇದ್ದಾನೆ. ಬಟ್ ಬುಧದ ಒಂದು ಶಾಂತಿ ಮಾಡಿಸ್ಬೇಕಾಗುತ್ತೆ ಏಳನೇ ಮನೆಯಲ್ಲಿ. ಬಟ್ ಇವ್ರು ಮೂರು ಮಂದಿ ಪ್ರಭಾವ ಹೆಚ್ಚಿಗೆ ಇರೋದ್ರಿಂದ ಬುಧ ಶಾಂತಿ ಅವಶ್ಯಕತೆ ಇಲ್ಲ. ಓವರಾಲ್ ಆಗಿ ಏನೇನಿದೆ ಹೇಳ್ತೀನಿ ನಾನು. ಒಂದನೇದು ಗುರು ಉಚ್ಚ ಇದ್ದಾನೆ, ಗುರೋಭ್ಯ ಯೋಗ, ಗುರೋಭ್ಯ ಯೋಗ ಅಂತ ಹೇಳ್ತೀವಿ ನಾವು, ಕರೆಕ್ಟಾ? ಎರಡನೇದು ಬಂದ್ಬಿಟ್ಟು ಒಂಬತ್ತನೇ ಮನೆ ಸ್ವಾಮಿ. ಕ್ಷಮಿಸಿ, ನಾ ಇಲ್ಲೊಂದು ಹೇಳೋದ್ಬಿಟ್ಟೆ, ಇಲ್ಲಿ ಉಚ್ಚ ಇದ್ದಾನೆ, ಇಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಯಾರು? ಚಂದ್ರ.
ಚಂದ್ರ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ಲಾಭ ಆಗುತ್ತೆ. ಹೌದಾ? ನೋಡಿ, ಎರಡು ಈ ಇಲ್ಲಿ ಟೋಟಲ್ ಎರಡು ಉಚ್ಚ ಸ್ಥಾನದಲ್ಲಿದೆ. ಯಾವ್ಯಾವು? ಗುರು ಮತ್ತು ಚಂದ್ರ. ಚಂದ್ರ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಹೊಂದ್ತಾನೆ. ಒಂದ್ ಎಂಟು ಪರ್ಸೆಂಟ್ ಇದ್ರೆ, ಒಂದು ಹತ್ತು ಪರ್ಸೆಂಟ್ ನಿಮ್ಗೆ ಲಾಭ ಸಿಗೋಂಗಿದ್ರೆ ಈ ಉಚ್ಚ ಚಂದ್ರ ಇಪ್ಪತ್ತು ಪರ್ಸೆಂಟ್ ಕೊಡಿಸ್ತಾನೆ. ಇಲ್ಲಿ ಏನಾಗುತ್ತೆ, ಬುಧನ ನೀಚ ಭಂಗ ಆಗುತ್ತೆ. ಬುಧ ಇಲ್ಲಿ ಯಾವುದು ಕೆಟ್ಟದ್ದನ್ನ ಮಾಡಲ್ಲ. ಹಾಗಾಗಿ ಇಲ್ಲಿ ಬಹಳ ಸೂರ್ಯ ಚಂದ್ರ ಕುಜ ಈ ಮೂರೂ ದೇವಗಣದಲ್ಲಿದ್ದವರು ಏಳನೇ ಮನೆಯಲ್ಲಿ ಬಂದಿರೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ಇನ್ಕಮ್ ಇರುತ್ತೆ. ಹೌದು, ಮುಂದೆ ನೀವು ದೊಡ್ಡವರಾದ್ಮೇಲೆ ಯಾವುದೇ ಬಿಸ್ನೆಸ್ ಕೈ ಹಾಕಿದ್ರು ವಿಪರೀತ ಲಾಭದಲ್ಲಿ ಇರ್ತೀರಾ. ಗುರುಭ್ಯ ಯೋಗ ಇದೆ ಹಾಗೂ ಕುಬೇರ ಯೋಗ ಇದೆ. ಮೂರನೇದು ಬಂದ್ಬಿಟ್ಟು ಶುಕ್ರ ವಿಪರೀತ ರಾಶಿ ಯೋಗ ಇದೆ. ನಾಲ್ಕನೇದು ಧ್ವಜಾರೋಹಣ ಯೋಗ ಇದೆ. ಟೋಟಲ್ ಓವರ್ ಆಲ್ ಈ ಜಾತಕದಲ್ಲಿ ಯಾವ ಗ್ರಹವೂ ಕೆಟ್ಟಿಲ್ಲ. ಹೌದು, ಯಾವ ಗ್ರಹವೂ ಕೆಟ್ಟಿಲ್ಲ. ನೋಡಿ, ಶನಿ ನಾಲ್ಕನೇ ಮನೆ ಸ್ವಾಮಿ ಲಗ್ನದಲ್ಲಿ ಬಂತಿದ್ದಾನೆ, ಸೂಪರ್ ಎಕ್ಸ್ಟ್ರಾರ್ಡಿನರಿ. ಐದನೇ ಈ ಕೆಟ್ಟಿರೋ ಕೇತುನ ಉಚ್ಚ ಗುರು ದೃಷ್ಟಿಯಿಂದ ಇವನು ಒಳ್ಳೆ ಒಳ್ಳೇದ ಮಾಡಿದ, ಧ್ವಜಾರೋಹಣ ಯೋಗ ಕೊಟ್ಟ, ಕರೆಕ್ಟಾ? ಏಳನೇ ಮನೆ ಉಚ್ಚ ಚಂದ್ರನಿಂದ ಬುಧ ವಿರೋಧಿ ಭಂಗನಾದ, ಪ್ಲಸ್ ಅದು ಅಲ್ಲದೆ ಸೂರ್ಯ ಮತ್ತು ಕುಜ, ಸೂರ್ಯ ಕುಜ ಚಂದ್ರ ಬಹಳ ಒಳ್ಳೆ ಕಾಂಬಿನೇಷನ್ ಇದು ಮೂರು ಗ್ರಹಗಳದ್ದು. ಹಾಗಾಗಿ ಕುಬೇರ ಕುಬೇರ ಯೋಗ ಇಲ್ಲಿ ಬಂತು. ಎಂಟನೇ ಮನೆ ಶುಕ್ರ ವಿರೋಧಿ, ಅವನು ವಿಪರೀತ ರಾಜ ಯೋಗಕ್ಕೆ ಬಂದ. ಹೌದಾ? ಒಂಬತ್ತನೇ ಮನೆ ಹನ್ನೊಂದನೇ ಮನೆ ತನ್ನ ಸ್ವಂತ ಮನೆ ಇರೋದ್ರಿಂದ, ರಾಹು ತನ್ನ ಸ್ವಂತ ಮನೆಯಲ್ಲಿರೋದ್ರಿಂದ ಅವನು ನಿಮಗೆ ಯಾವಾಗ್ಲೂ ಲಾಭವನ್ನೇ ಕೊಡ್ತಾನೆ. ಸೊ ಈ ಜಾತಕದಲ್ಲಿ ಯಾವುದೇ ದೋಷವಿಲ್ಲ, ದೋಷ ದೋಷ ರಹಿತ ಜಾತಕ ಅಂತ ಹೇಳ್ಬೋದು. ಶ್ರೀಧರ್ ಅವರೇ, ನಿಮ್ಮ ಒಳ್ಳೆ ಫ್ಯೂಚರ್ ಇದೆ, ಮನಸ್ಸು ಕೊಟ್ಟು ಓದಿ, ನಿಮ್ಗೆ ಒಳ್ಳೆ ಬುದ್ಧಿ ಇದೆ. ಯಾಕಂದ್ರೆ ಗುರು ದೃಷ್ಟಿ ಐದನೇ ಮನೆಯಲ್ಲಿ ಬೀಳೋದ್ರಿಂದ ನಿಮ್ಮ ಸಂಸ್ ಸುಸಂಸ್ಕೃತರಾಗ್ತೀರಾ, ಒಳ್ಳೆ ನಾಲ್ಕು ಜನಕ್ಕೆ ಬೇಕಾಗ್ತೀರಾ, ನಾಲ್ಕು ಮಂದಿಗೆ ಹೆಲ್ಪ್ ಮಾಡೋಂಗಾಗ್ತೀರಾ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.